ನಡೆನೋಟ ಸೊಲ್ಲೆಡೆಯಲ್ಲಿ ಒಂದು ಕಿಚ್ಚು, ಮಡದಿ ಪುರುಷರೆಡೆಯಲ್ಲಿ ಒಂದು ಕಿಚ್ಚು.
ಸನಿ ಧನಿ ಸನಿ ಧನಿ ಸನಿ ಧನಿ ರೇ ರೇ ಸ.
ನಡೆನೋಟ ಸೊಲ್ಲೆಡೆಯಲ್ಲಿ ಒಂದು ಕಿಚ್ಚು, ಮಡದಿ ಪುರುಷರೆಡೆಯಲ್ಲಿ ಒಂದು ಕಿಚ್ಚು.
ಸ ಪ ಮ ಪ ಮ ಪ ಮ ಪ ಗ ಮ ಪ ಧ ನಿ ಸ.
ತಡದುಂಬೆಡೆಯಲ್ಲಿ ಒಂದು ಕಿಚ್ಚು, ಪಡೆದರ್ಥ ಕೆಟ್ಟೆಡೆಯಲ್ಲಿ ಒಂದು ಕಿಚ್ಚು. ತಡದುಂಬೆಡೆಯಲ್ಲಿ ಒಂದು ಕಿಚ್ಚು, ಪಡೆದರ್ಥ ಕೆಟ್ಟೆಡೆಯಲ್ಲಿ ಒಂದು ಕಿಚ್ಚು. ಕೂಡಿದ ವ್ಯಾಮೋಹದೆಡೆಯಲ್ಲಿ ಒಂದು ಕಿಚ್ಚು,
ಗಗರೆ ಸ ಗಗರೆ ಸ ಸರೆ ಸರೆ ಗ ಮ ಪ.
ಕೂಡಿದ ವ್ಯಾಮೋಹದೆಡೆಯಲ್ಲಿ ಒಂದು ಕಿಚ್ಚು.
ಗ ಮ ಪ ಗ ಮ ಪ ಗ ಮ ಪ ದ ಪ ಮ ಪ ಧ ನಿ ಸ.
ಇಂತಿ ಐದು ಕಿಚ್ಚನಿಕ್ಕಿ, ಇಂತಿ ಐದು ಕಿಚ್ಚನಿಕ್ಕಿ, ಬಾಯಲ್ಲಿ ಮಣ್ಣು ಹೊಯ್ದು ರಾಮ ರಾಮನಾಥ, ಬಾಯಲ್ಲಿ ಮಣ್ಣು ಹೊಯ್ದು ಕೆಡಿಸಿದೆ ರಾಮನಾಥ.
ಸರಿ ಸ ಗರೆ ಗರೆ ಮ ಗ ಮ ಗ ಪ ಮ ಪ ಮ ಧ.
ಬಾಯಲ್ಲಿ ಮಣ್ಣು ಹೊಯ್ದು ಕೆಡಿಸಿದೆ ರಾಮನಾಥ, ಕೆಡಿಸಿದೆ ರಾಮನಾಥ.
ಸನಿ ಧನಿ ಸರೆ ಸನಿ ಧನಿ ಸರೆ ಸನಿ ದ ಪ ಮ ಪ ಧ ನಿ ಸನಿ ದ ಪ ಮ ದ ಪ ಮ ಗ ಮ ಪ ಮ ಗ ಮ ಗ ರೆ ಸ.
ಜೀವನವು ಸಂಕಟಗಳಿಂದ ಕೂಡಿದೆ. ನಡೆಯುವಾಗ, ನೋಡುವಾಗ, ನುಡಿಯುವಾಗ ತಪ್ಪಿದರೆ ಏನಾದೀತೆಂಬ ಭಯ ಇರುವುದು ಸಹಜ. ಗಂಡ ಹೆಂಡಿರ ನಡುವೆ ವಿರಸ ಉಂಟಾಗಿ ಕುಟುಂಬದ ಸೂತ್ರ ತಪ್ಪುವುದು. ಊಟಕ್ಕೆ ತಡವಾದರೆ ಕಷ್ಟ, ಹಸಿವು ತಾಳಲಾರದ ಸಂಕಟ, ಗಳಿಸಿದ ಸಂಪತ್ತು ನಾಶವಾದರೆ ಸಹಿಸದ ನೋವು, ಕೂಡಿಟ್ಟ ಹಣ ಹೆಚ್ಚುತ್ತಾ ಹೋಗದಿದ್ದರೂ ಸಂಕಟ. ಈ ಐದು ತೊಂದರೆಗಳೆಂಬ ಕಿಚ್ಚು ಶಮನ ಮಾಡಿ ಪಂಚೇಂದ್ರಿಯಗಳ ವಿಷಯಗಳಿಂದ ದೂರವಿರಿಸೆಂದು ರಾಮನಾಥನಲ್ಲಿ ಪ್ರಾರ್ಥಿಸಿಕೊಂಡಿದ್ದಾರೆ ದೇವರ ದಾಸಿಮಯ್ಯನವರು.